ನಮ್ಮ Kanjan ಏನ್ ಮಾಡ್ತಿದ್ದಾನೆ ನೋಡೋಣ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಊಟ ಬಂತು. ಕಂಜನ್ಗೆ ಗೊತ್ತಾಗೋಯ್ತು ಊಟ ಬಂದಾಯ್ತು ಅಂತ. ಸೊ ಕಂಪ್ಲೀಟ್ ಆಗಿ ನೋಡಿ ಕೊಡ್ತಾರೆ, ಅವನಿಗೆ ಫಸ್ಟ್ ಕೊಡ್ತಾರೆ. ಬಂದ ತಕ್ಷಣ ಆಟೋದಲ್ಲಿ ಅನ್ಲೋಡ್ ಅನ್ನ ಮಾಡ್ತಾ ಇದ್ದಾರೆ. Kanjan ಊಟವನ್ನ ಆರಾಮಾಗಿ ತಿಂತ ನಿಂತ್ಕೊಂಡಿದ್ದಾನೆ. ಈಗ ಆರಾಮಾಗಿದ್ದಾನೆ Kanjan. ಸ್ವಲ್ಪ ಅವತ್ತು ಎದುರು ಬಿಟ್ಟಿದ್ದ ಅಷ್ಟೇನೆ ಧನಂಜಯ ದಾಳಿ ಮಾಡಿದಂತ ಟೈಮ್ನಲ್ಲಿ ಈಗ ಆರಾಮಾಗಿದ್ದಾನೆ ಧನಂಜಯ. ಅಲ್ಲದೆ ಆ ಪಟ್ಟದ ಆನೆಯಾಗಿ ಕೂಡ ಸೆಲೆಕ್ಟ್ ಆಗಿದ್ದಾನೆ Kanjan. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು. ಎರಡನೇ ವರ್ಷಕ್ಕೆ ಅವಕಾಶ ಸಿಕ್ಕಿರೋದು. ನಮ್ಮ ಗೋಪಿಯನ್ನ ನೋಡ್ತಾ ಇರ್ಬೋದು. ಗೋಪಿ ಕೂಡ ಸಿಕ್ಕಾಬಟ್ಟೆ ಅದ್ಭುತವಾದಂತ ಆನೆ, ದುಬಾರೆಯಿಂದ ಬಂದಿರುವುದು, ಅನೇಕ ವರ್ಷಗಳಿಂದ Dasara ದಲ್ಲಿ ಭಾಗಿಯಾಗ್ತಿರುವಂತ ಆನೆ. ನೋಡ್ತಾ ಇರ್ಬೋದು, ಅಲ್ಲಿ ಪಾಲಕರೆಲ್ಲರೂ ಕೂಡ ಹಿಂದ್ಗಡೆ ಇದ್ದಾರೆ, ಅವರೇ ನೋಡ್ಕೊಳ್ಳೋದು. ಪ್ರತಿ ಒಂದು ಕ್ಷಣವೂ ಕೂಡ ಆನೆನ ಬಿಟ್ಟು ಹೋಗೋದಿಲ್ಲ. ಇನ್ನು ನಮ್ಮ ಸುಗ್ರೀವ, ಸುಗ್ರೀವನಿಗೂ ಕೂಡ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಆಗಿದೆ. ಯಾಕೆಂದ್ರೆ ಈತನ ಒಂದು ತೂಕ ಇದೆಯಲ್ಲ, ಎಲ್ಲರನ್ನೂ ಕೂಡ ಮೀರಿಸ್ಬಿಟ್ಟಿದೆ. Abhimanyu ಫಸ್ಟ್ ಪ್ಲೇಸ್ ಆದ್ರೆ ಈಗ ನಮ್ಮ ಸುಗ್ರೀವ ಎರಡನೇ ಪ್ಲೇಸ್. ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾನೆ ಸುಗ್ರೀವ. ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಈ ಒಂದು ಸುಗ್ರೀವ ಆನೆ.
ಸೂಪರ್ ಈ ಸತಿ ಮಾತ್ರ ಒಳ್ಳೆ ತೂಕ.
ತುಂಬಾನೇ ಅದ್ಭುತವಾದಂತ ಆನೆ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ನಮ್ಮ ಆಕರ್ಷಣೀಯ ಇನ್ನೊಂದು ಆನೆ ಅಂದ್ರೆ ಹಿರಣ್ಯ ಅಂತ. ಸೊ ಹಿರಣ್ಯ ಕೂಡ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾಳೆ, ನೋಡ್ತಾ ಇರ್ಬೋದು. ಸುಗ್ರೀವನನ್ನ ನೋಡ್ಬೇಕು ಅಂತ ಕೂಡ ತುಂಬಾ ಜನ ಬರ್ತಾರೆ. ಸುಗ್ರೀವನಿಗೂ ಕೂಡ ಊಟ ಸಿಕ್ತು, ಊಟವನ್ನ ಮಾಡ್ತಾ ಇದ್ದಾನೆ. ವೆಯ್ಟ್ ನಲ್ಲಿ ಸುಗ್ರೀವ ಅದ್ಭುತವಾದಂತ ಸ್ಥಾನಮಾನ ಪಡ್ಕೊಂಡಿದ್ದಾನೆ. ಮತ್ತೆ ಈತನಿಗೂ ಕೂಡ ಮರಳುಮೂಟೆ ಟ್ರೈನಿಂಗ್ ಅನ್ನ ಸಹ ಕೊಟ್ರು, ತಾಲೀಮನ್ನ ಕೊಟ್ರು. ಮೊನ್ನೆ ಅಷ್ಟೇ ನೋಡಿದ್ರಿ, ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಯ್ತು ಸುಗ್ರೀವ. ನಮ್ಮ ಧನಂಜಯ ಕೂಲ್ ಆಗಿದ್ದಾನೆ, ಅದ್ಭುತವಾದಂತ ಆನೆ. ಆ ಒಂದು ಟೈಮ್ ನಲ್ಲಿ ಏನೋ ಆಯ್ತು, ಆದ್ರೆ ಕೂಲ್ ಮಾಡಿದ್ದಾರೆ ಮಾವುತರು. ತುಂಬಾ ಚೆನ್ನಾಗಿ ಆತನನ್ನ ಪ್ರೊಟೆಕ್ಟ್ ಮಾಡಿದ್ರು ಮತ್ತೆ ಕಂಟ್ರೋಲ್ ಅನ್ನ ಮಾಡಿದ್ರು.
ಧನಂಜಯ.